ಹೌದು, ಇವತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ. 2007ರಲ್ಲಿ 17ರಲ್ಲಿ 2017ರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದದು. ಈಗ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ. BJPಯವರು ಏನೂ ಮಾಡಲಿಲ್ಲ. 4 ವರ್ಷ ಇದ್ರಲ್ಲ ಅವರು. ಕುಮಾರಸ್ವಾಮಿ 1 ವರ್ಷ 2 ತಿಂಗಳು, ಇವರು 4 ವರ್ಷ 3 ವರ್ಷ 10 ತಿಂಗಳು ಇದ್ದರು. ಏನು ಮಾಡಲಿಲ್ಲ. ಅಂದರೆ ಭಾಳ ಹಿಂದೆನೇ ಆಗಬೇಕಾಗಿತ್ತು.
ಮೈಕ್ ಇದೆನಾ ಇಲ್ಲಿ?
ಜೋರಾಗಿ ಕೇಳ್ಬೇಕಾ?
ಖಾಸಗಿಯವರಿಗೆ ಕೊಟ್ಟಿದ್ದೀರಾ ನಿರ್ವಹಣೆ ಮಾಡೋದಕ್ಕೆ?
ನಿಮ್ಗೇನು ಕೇಳಿಸ್ತಾ ಇಲ್ವಾ?
ಸರ್, ಈಗ
ಆದ್ರೆ ಖಾಸಗಿ ಅವರಿಗೆ ನಿರ್ವಹಣೆ ಮಾಡೋದಕ್ಕೆ
ಕೊಟ್ಟಿಲ್ಲ ಸರ್, ಯಾವುದು
ವೈದ್ಯರು ಡೈಲಿ ವೈದ್ಯರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಕೊಡಕ್ ಆಗೋದಿಲ್ವಾ ಅನ್ನೋಂಥದ್ದು.
ಅಲ್ಲಿ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅವರು. ಇಲ್ಲ ಇಲ್ಲ ಸರ್, ಅದು ಅಲ್ಲಿ ಕೇಳಿ ನಾನು ಹೇಳೋದು. ಈಗ ಅದು ಯಾರಿಗೂ ಕೂಡ ಖಾಸಗಿಯವ್ರಿಗೆ ಕೊಟ್ಟಿಲ್ಲ.
ಇವ್ರು ಹೇಳ್ತಾರೆ.
KLE ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಸ್ಪೆಷಲಿಸ್ಟು ಎಲ್ಲ ಕಾಲ್ ಫಾರ್ ಮಾಡಿದ್ವಿ. ನಮ್ಮಲ್ಲಿ ಬಂದಿರೋರು ಸುಮಾರು 12 ಜನ 11 ಜನ ಗೌರ್ಮೆಂಟಿಂದನೇ ಇದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟಿಂದ ಬಂದಿಲ್ಲ. KLE ಸಂಸ್ಥೆಯಿಂದ ಇಲ್ಲಿ ಆನರರಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರ ನಿರ್ವಹಣೆ ಕೊಟ್ಟಿಲ್ಲ.
ಖಾಸಗಿ ಲಾಬಿ ಕಾರಣಕ್ಕೆ ಇಷ್ಟು ವರ್ಷ ವಿಳಂಬ ಆಗಿದೆ.
ನೋ ನೋ ನೋ, ಇಲ್ಲಿ you are not understanding. ಇಲ್ಲಿ ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಫ್ರೀಯಾಗಿ ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಅವ್ರು ಹೇಳೋದು ಕೇಳಿಸ್ಕೊಳ್ರಿ ಮೊದಲು.
ಏನೂ ಇಲ್ಲ, ಎಲ್ಲ ನಮ್ಮದೇ ನಿರ್ವಹಣೆ ಇದೆ. ಅವ್ರು ಯಾವ ಡಾಕ್ಟರ್ಸ್ ನಮ್ಗೆ ಜಾಯಿನ್ ಆಗಿಲ್ಲ, ಅವ್ರು ಜಾಯಿನ್ ಆಗೋವರೆಗೆ ಟೆಂಪ್ರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಅವರು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ, ಯಾರು ಅವ್ರಿಗೆ ಏನು ಸಂಬಂಧ ಇಲ್ಲ.
ಸರ್, ಈಗ ತಾತ್ಕಾಲಿಕವಾಗಿ ಅರ್ಜಿ
ಏ ಒಬ್ಬರು ಕೇಳಿಯಪ್ಪ.
ಎಲ್ಲ
ಆಸ್ಪತ್ರೆ ಅಂತಾರೆ, ಎಕ್ವಿಪ್ಮೆಂಟ್ ಎಲ್ಲ ರೀತಿಯ ಎಕ್ವಿಪ್ಮೆಂಟ್ ಅಲ್ಲಿ ಇನ್ನೂವರೆಗೂ ಕೂಡ.
ನೀವು ಇವತ್ತು ನೀವು ಬರ್ತೀರಲ್ಲ, ಅಲ್ಲಿ ಎಲ್ಲ ಎಕ್ವಿಪ್ಮೆಂಟ್ ತೋರಿಸ್ತೀವಿ ನಿಮಗೆ. ಎಲ್ಲ ರೀತಿಯ ಎಕ್ವಿಪ್ಮೆಂಟ್ ಇದೆ, ಎಲ್ಲ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಆಗಿದೆ. ನಿಮಗೆ ತೋರಿಸ್ತೀವಲ್ಲ, ಅಲ್ಲಿ ಬರ್ತೀರಲ್ಲ.
ಅಲ್ಲಿ ಬರ್ರಿ ಅಲ್ಲಿ.
ಈಗ ನಿನ್ನೆ ಸಿಟಿ ರವಿ ಅವರು ಹೇಳಿದಾರೆ ಸರ್, ಪದೇ ಪದೇ ಸಿದ್ದರಾಮಯ್ಯನವರು ನಾನೇ ಇನ್ನು ಮುಂದಿನ 2.5 ವರ್ಷ ಮುಖ್ಯಮಂತ್ರಿ, 2 ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ. ಹೈಕಮಾಂಡ್ ವೀಕ್ ಆಗಿದೆ, ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಸೆಡ್ ಹೊಡೆದಿದ್ದಾರೆ ಅಂತ ಸಿಟಿ ರವಿ ಅವರು.
ಯಾರು? BJP ಅವ್ರಿಗೆ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಬೇಕು? ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ? ಯಾಕ್ರಿ ತಲೆ ಕೆಡಿಸ್ಕೊತಾರೆ? ಅವ್ರು ಯಾರ್ರೀ ಅವರು? ಈ ಸೀಟ್ ಅವ್ರ ಹೈಕಮಾಂಡ್? ಹಾಂ, I do not want to reply BJP's query.
Sir, NDRF ಅನುದಾನವನ್ನ ಕೇಂದ್ರ ಕೊಡ್ತಾ ಇರುವಂತಹ NDRF ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಮತ್ತೆ ಅದನ್ನೇ ಹೇಳಿದ್ರೆ ಹೆಂಗೆ? NDRF ದುಡ್ಡಿದೆಯಲ್ಲ, ನ್ಯಾಷನಲ್ ಡಿಸಾಸ್ಟರ್ ಫಂಡ್, ಅದನ್ನು ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಾಮಾಲೆ ರೋಗ ಇದ್ದಾಗೆ ಅವರಿಗೆ. ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ 2.5 ವರ್ಷದಿಂದ ಸಕ್ಸಸ್ ಆಗಿರ್ತಲ್ಲ, ಅದರಿಂದ ಅವರು ತಳಮಳ ಮಾಡ್ಕೊಂಬಿಟ್ಟಿದ್ದಾರೆ, ತಳಮಳ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಅವರು. ಬಿಹಾರದಲ್ಲಿ ಏನು ಮಾಡಿದ್ದಾರೆ, ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ, ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ, ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ,
ಮಹಾರಾಷ್ಟ್ರ, ಹರಿಯಾಣ ಎಲ್ಲ ಕಡೆ ಮಾಡಿ.
ಹರಿಯಾಣದಲ್ಲಿ ಏನು ಮಾಡಿದ್ದಾರೆ. ಇದೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತಂದರು ಗ್ಯಾರಂಟಿ ಯೋಜನೆಗಳು. ನಾವು ಮಾಡಲಿಲ್ವಾ? ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತೀರ್ತೀವಿ.
ಸರ್, ಬೆಳಗಾವಿಗೆ ಬಿರಿಯಾನಿ ತಿನ್ನಕ್ ಬಂದಿದ್ದೀರಿ ಅಂತೇಳಿ ಹೇಳ್ತಾರೆ ಸರ್.